ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಪಂಪ ರಾಮಾಯಣದ ಹತ್ತನೇ ಅಧ್ಯಾಯ ಆಗಿರುವಂತಹ ರಾವಣ ವಂಶ ವಿವರ ಈ ಭಾಗದ ಅಂತಿಮ ಕಥಾಭಾಗವನ್ನು ಕೇಳಬೇಕಾಗಿತ್ತು, ಹೌದಲ್ವಾ? ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ರಾವಣ ಶ್ರೀಪ್ರಭೆಯನ್ನು ಇಷ್ಟಪಡ್ತಾನೆ. ಈ ಶ್ರೀಪ್ರಭೆ ಯಾರು ಅಂತಂದರೆ ವಾಲಿ ಸುಗ್ರೀವರ ತಂಗಿಯಾಗಿದ್ಲು. ಅವಳನ್ನು ಇಷ್ಟಪಟ್ಟು ನನಗೆ ಮದುವೆ ಮಾಡಿಕೊಡಿ ಅಂತ ಒಂದು ಪತ್ರವನ್ನು ಬರೆದು ಕಳಿಸಿದ್ದಾನೆ ಕಿಷ್ಕಿಂದಾಪುರಕ್ಕೆ. ಈಗ ಈ ಪತ್ರ ವಾಲಿಗೆ ಬಂದು ಸೇರಿದೆ. ಈ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ವಾಲಿ ಮಂತ್ರಿಗಳು ಹಾಗೆ ಆಪ್ತ ಜನರು ಸುಗ್ರೀವನನ್ನು ಕರೆಸ್ಕೊಂಡು ಸಭೆಯನ್ನು ಸೇರಿಸ್ತಾನೆ. ಅಲ್ಲಿ ರಾವಣ ಬರೆದಿರೋಂಥ ಓಲೆಯ ವಿಚಾರವನ್ನು ತಿಳಿಸ್ತಾನೆ ಅವ್ರಿಗೆ. ಸಭಾಸದರ ಅಭಿಪ್ರಾಯಕ್ಕೂ ಮೊದಲೇ ರಾವಣನಿಗೆ ತಂಗಿಯನ್ನು ಕೊಡೋದಕ್ಕೆ ವಾಲಿಗೆ ಇಷ್ಟ ಇರಲಿಲ್ಲ ಅಲ್ವಾ? ಯಾಕಂದರೆ ಅವನು ಮದಾಂಧನಾಗಿದ್ದ, ಧರ್ಮಕ್ಕೆ ವಿರೋಧವಾಗಿದ್ದ ರಾವಣ, ಹಾಗಾಗಿ ಅವನಿಗೆ ಇಷ್ಟ ಇರಲಿಲ್ಲ. ಅಕಸ್ಮಾತ್ ಏನಾದರೂ ತಂಗಿಯನ್ನು ರಾವಣನಿಗೆ ಕೊಟ್ಟರೆ ನಾನು ಅವನಿಗೆ ತಲೆಬಾಗ್ದಂತೆ ನನ್ನ ಚರಿತ್ರೆಗೆ ಧಕ್ಕೆ ಉಂಟಾಗುತ್ತೆ, ಕೇಡುಂಟಾಗುತ್ತೆ ಅಂತ ಇವನು ವಾಲಿ ಅಂದ್ಕೊಂಡಿದ್ದ. ಜಿನಾಗಮ ಧರ್ಮಾಚರಣೆಯ ವ್ಯಕ್ತಿಗಳನ್ನು ಬಿಟ್ಟು ಬೇರೆ ಯಾರಿಗೂ ಶರಣಾಗೋದಿಲ್ಲ ಅಂತ ಇವನು ವ್ರತವನ್ನು ಮಾಡ್ತಾಯಿದ್ರು ಅಲ್ವಾ? ಹಿಡಿದಿರೋಂಥ ವ್ರತವನ್ನು ಮಧ್ಯದಲ್ಲೇ ಕೈ ಬಿಟ್ಟರೆ ಅಥವಾ ಅದಕ್ಕೆ ಭಂಗ ತಂದರೆ ಅದೆಲ್ಲ ಪಾಪ ಅಲ್ವಾ? ಆದರೆ ರಾವಣನ ಜೊತೆಗೆ ನಾವು ವೈರವನ್ನು ಕಟ್ಕೊಳ್ಳೋದಕ್ಕಾಗೋದಿಲ್ಲ. ಅಕಸ್ಮಾತ್ ವೈರತ್ವ ಕಟ್ಕೊಂಡ್ರೆ ಬಹಳ ಹಿಂದಿನಿಂದಲೂ ಬೆಳ್ಕೊಂಬಂದಿರುವಂತಹ ವಾನರ ರಾಕ್ಷಸ ಸಂಬಂಧ, ಆ ಸ್ನೇಹ ಹಾಳಾಗ್ತದಲ್ವಾ? ರಾಜ್ಯದ ಆಸೆಯಿಂದ ನನ್ನ ಮನಸ್ಸಿಗೆ ವಿರೋಧವಾದವ್ರನ್ನೆಲ್ಲರನ್ನೂ ಎದುರಿಸಿ ಅವ್ರನ್ನ ಕೊಲ್ಲುತ್ತಾ ಬಂದರೆ ಮಹಾಪಾಪ ಮಾಡ್ದಂಗಾಗುತ್ತೆ. ಈ ಸಿರಿ ಅನ್ನೋದು ನೀರಿನ ಮೇಲಿನ ಗುಳ್ಳೆ, ನನಗಂಥದ್ದು ಬೇಡವೇ ಬೇಡ ಅಂತ ವಾಲಿ ತನ್ನ ಮನಸ್ಸಿನ ಮಾತನ್ನು ಆ ಸಭೆಯ ಮುಂದೆ ವಿವರಿಸ್ತಾನೆ. ತಕ್ಷಣವೇ ಪಾಪ ಅಪಕೀರ್ತಿಗಳಿಗೆ ಗುರಿಯಾಗದೆ ಕುಲ ಛಲ ವ್ರತಗಳು ಕೂಡ ಕೆಡೋದಕ್ಕೆ ಅವಕಾಶ ಮಾಡಿಕೊಡ್ದಂತೆ ನಾನು ತಪಸ್ಸಿಗೆ ಹೋಗ್ತೀನಿ ಅಂತ ನಿರ್ಧಾರವನ್ನು ಹೇಳ್ತಾನೆ ವಾಲಿ. ಆಡಿರೋಂಥ ಮಾತಿಗೆ ಬದ್ಧನಾಗಿ ವಾಲಿ ತಪಸ್ಸಿಗೆ ಹೋಗ್ತಾನೆ. ತನ್ನ ರಾಜ್ಯವನ್ನು ಸುಗ್ರೀವ ತಮ್ಮ ಸುಗ್ರೀವನಿಗೆ ಕೊಟ್ಟು ಹೋಗ್ತಾನೆ. ಈಗ ಸುಗ್ರೀವ ಏನು ಮಾಡ್ತಾನೆ, ತನ್ನ ಅನುಜೆಯಾಗಿರುವಂಥ ಶ್ರೀಪ್ರಭೆಯನ್ನು ರಾವಣನಿಗೆ ಕೊಟ್ಟು ಮದುವೆ ಮಾಡಿ ಸುಖವಾಗಿ ಕಿಷ್ಕಿಂದಾಪುರವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಈ ಥರ ಶ್ರೀಪ್ರಭೆಯನ್ನೇನೋ ಮದುವೆ ಮಾಡಿಕೊಂಡ ರಾವಣ. ಆದರೆ ಮುಂದೆ ನಿತ್ಯಲೋಕಪುರದ ಅರಸು ಆಗಿರುವಂತಹ ನಿತ್ಯಾಲೋಕನೆಂಬ ವಿದ್ಯಾಧರನಿಗೂ ಅವನ ಹೆಂಡತಿ ಶ್ರೀದೇವಿಗೂ ಹುಟ್ಟಿರುವಂತಹ ರತ್ನಾವಳಿಯನ್ನು ಕೂಡ ಮದುವೆ ಮಾಡ್ಕೊತಾನೆ. ರತ್ನಾವಳಿಯನ್ನು ಮದುವೆ ಮಾಡಿಕೊಂಡು ವಾಪಸ್ಸು ಬರಬೇಕಲ್ವಾ ಇವನ ರಾಜ್ಯಕ್ಕೆ. ಹ್ಞೂ ಪುಷ್ಪಕ ವಿಮಾನವನ್ನೇ ಏರಿ ಬರ್ತಾ ಇರ್ತಾನೆ. ಆದರೆ ಆ ಪುಷ್ಪಕ ವಿಮಾನ ಕೈಲಾಸ ಪರ್ವತದ ತಪ್ಪಲಿನಲ್ಲಿ ನಿಂತು ಹೋಗ್ಬಿಡುತ್ತೆ, ಮುಂದಕ್ಕೆ ಹೋಗೋದೇ ಇಲ್ಲ. ಇವನಿಗೆ ಆಶ್ಚರ್ಯ ಆಗುತ್ತೆ, ಇದ್ಯಾಕೆ ಈ ಪುಷ್ಪಕ ವಿಮಾನ ಇಲ್ಲೇ ನಿಂತು ಹೋಗ್ಬಿಡ್ತಲ್ಲ, ಇದಕ್ಕೇನು ಕಾರಣ ಅಂತ ಒಮ್ಮೆ ಕೆಳಗಡೆ ಬಗ್ಗಿ ನೋಡ್ತಾನೆ. ಆ ಕೈಲಾಸ ಪರ್ವತದ ತಪ್ಪಲಿನಲ್ಲಿ ಒಬ್ಬ ಮುನಿಗಳು ತಪಸ್ಸನ್ನು ಮಾಡ್ತಾ ಇರ್ತಾರೆ. ತುಂಬ ಆಶ್ಚರ್ಯ ಆಗುತ್ತೆ ಇವನಿಗೆ, ಇವರನ್ನು ದಾಟಿ ಯಾಕೆ ಪುಷ್ಪಕ ವಿಮಾನ ಹೋಗ್ತಾ ಇಲ್ಲ ತಿಳ್ಕೊಬೇಕು ಅಂತ ಅವಲೋಕಿನಿ ವಿದ್ಯೆಯನ್ನು ಅಲ್ಲಿ ಕರ್ಸ್ಕೊತಾನೆ. ಅವಲೋಕಿನಿ ವಿದ್ಯೆಯ ನೆರವಿನಿಂದ ಈ ಮುನಿ ಯಾರು ಅನ್ನೋದನ್ನು ತಿಳ್ಕೊತಾನೆ. ಆ ಮುನಿ ಬೇರೆ ಯಾರೂ ಅಲ್ಲ, ವಾಲಿದೇವ. ವಾಲಿ. ಈ ರಾವಣನಿಗೂ ಮತ್ತು ವಾಲಿಗೂ, ವಾಲಿಗೇನು ವೈಮನಸ್ಸೇ ಇರೋದಿಲ್ಲ. ಆದರೆ ರಾವಣ ಹಂಗೆ ಅನ್ಕೊಂಡಿರ್ತಾನೆ, ನನ್ನ ಮೇಲೆ ಮುನಿಸ್ಕೊಂಡಿದ್ದಾನ ಇವನು, ಅದೇ ಕಾರಣಕ್ಕೆ ನನ್ನ ವಿಮಾನವನ್ನು ಹೋಗೋದಕ್ಕೆ ಬಿಡದೆ ಹಿಂಗೆ ನಿಲ್ಲಿಸ್ಬಿಟ್ಟಿದ್ದಾನ ತಟಸ್ಥವಾಗಿ ಅಂತ ಅಂದ್ಕೊಂಡು ಏನು ಮಾಡ್ತಾನೆ, ಈ ಪರ್ವತದ ಜೊತೆಯಲ್ಲಿಯೇ ಇವನನ್ನು ಕೂಡ ಕಿತ್ತು ಸಮುದ್ರದಲ್ಲಿ ಎಸೆದು ಬಿಡೋಣ ಅಂತ ನಿರ್ಧಾರ ಮಾಡ್ತಾನೆ. ಯಾರು? ರಾವಣ. ಹೀಗೆ ನಿರ್ಧರಿಸ್ತವನೇ ಏನು ಮಾಡ್ತಾನೆ, ಪುಷ್ಪಕ ವಿಮಾನದಿಂದ ನೆಲಕ್ಕೆ ಇಳಿದ್ಬಿಟ್ಟು ಅಲ್ಲಿಂದ ರಸಾತಳಕ್ಕಿಳಿದು ಕುಬೇರ ಪರ್ವತದ ಬುಡಕ್ಕೆ ಬರ್ತಾನೆ.
ಬೆಳ್ಮುಗಿಲನ್ನು ಎತ್ತುವಂಥ ರೀತಿಯಲ್ಲಿ ಬಿರುಗಾಳಿಯಂತೆ ತನ್ನ ತಿಳಿದ ಸಾವಿರ ವಿದ್ಯೆಗಳ ಸಹಾಯದಿಂದ ತನ್ನ ಬಹು ತೋಳುಗಳಿಂದಲೂ ಕೈಲಾಸ ಪರ್ವತವನ್ನು ಮೇಲಕ್ಕೆ ಎತ್ತುತ್ತಾನೆ. ಆದರೆ ಅದೇ ಕೈಲಾಸ ಪರ್ವತದಲ್ಲೇ ಅಲ್ವಾ ವಾಲಿನೂ ಕೂಡ ತಪಸ್ಸನ್ನು ಮಾಡ್ತಾ ಇದ್ದಿತ್ತು. ಅವರು ಕೂಡ ಅನೇಕ ವಿದ್ಯೆಗಳನ್ನು ಸಿದ್ಧಿಸ್ಕೊಂಡಿದ್ರು. ವಾಲಿ ಗೊತ್ತಿಲ್ಲ ರಾವಣ ಈ ಥರ ಬಂದು ಕೈಲಾಸ ಪರ್ವತವನ್ನು ಎತ್ತಿದ್ದಾರೆ ಅಂತ. ಆದರೆ ಅಲ್ಲಿರುವಂಥ ಜಿನಾಲಯಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ವಾಲಿ ಏನು ಮಾಡ್ತಾನೆ, ತನ್ನ ಉಂಗುಟದಿಂದ ಕೆಳಕ್ಕೆ ಒತ್ತಿ ಹಿಡಿತಾನೆ. ಅಂದರೆ ಆ ಕೈಲಾಸ ಪರ್ವತವನ್ನು ಬರೀ ಉಂಗುಟದಿಂದಲೇ ಒತ್ತಿ ಹಿಡಿತಾನೆ. ಕೆಳಗಡೆ ಈ ಕೆಳಗಡೆ ಕೈಲಾಸ ಪರ್ವತವನ್ನು ಎತ್ತಿ ಹಿಡ್ಕೊಂಡಾಗ ಅವ್ನು ಕೆಳಗಡೆ ಸಿಕ್ಕಾಕೋತಾನಲ್ವ, ಅಲ್ಲಿ ರಾವಣ ಇದ್ನಲ್ವಾ, ಅವ್ನು ನರಳೋಂಥ ಧ್ವನಿ ಕೇಳಿಸ್ಕೊಳ್ತಾಳೆ. ಯಾರು? ಮಂಡೋದರಿ. ಇವನೆಲ್ಲೋ ಇದ್ದಾನೆ, ಮಂಡೋದರಿ ಎಲ್ಲೋ ಇದ್ದಾಳೆ. ಅವಳ ಪಾತಿವ್ರತ ಧರ್ಮ ಎಷ್ಟು ಚೆನ್ನಾಗಿ ಗಂಡ ಎಲ್ಲೇ ಇದ್ರೂ ಆ ಧ್ವನಿ ಅವಳಿಗೆ ಕೇಳಿಸ್ತಾ ಇರುತ್ತೆ ಅಂತ ಅಂದರೆ, ಈತ ಇಲ್ಲಿ ಕೈಲಾಸ ಪರ್ವತದ ಅಡಿಯಲ್ಲಿ ಕಿರ್ಚಾಡ್ತಾ ಇದ್ರೆ, ನರಳಾಡ್ತಾ ಇದ್ರೆ ಆ ಧ್ವನಿ ಮಂಡೋದರಿಗೆ ಕೇಳಿಸುತ್ತೆ. ಮಂಡೋದರಿ ತಕ್ಷಣನೇ ತನ್ನ ಪರಿವಾರ ಸಮೇತವಾಗಿ ಆ ಕೈಲಾಸ ಪರ್ವತಕ್ಕೆ ಬರ್ತಾಳೆ. ಅಲ್ಲಿ ಬಂದು ವಾಲಿ ಹತ್ರ ಪರಿಪರಿಯಾಗಿ ಬೇಡ್ಕೊಂತಾಳೆ, ನನ್ನ ಗಂಡನನ್ನ ಕಾಪಾಡು ಅಂತ. ವಾಲಿ ಕಾಲಿಗೆ ಬಿದ್ದು ಬೇಡ್ಕೊಂತಾಳೆ. ಈ ಥರ ಬೇಡಿ ಬಂದು ಕಾಲಿಗೆಲ್ಲ ಬಿದ್ದು ಬೇಡ್ಕೊತಾ ಇದ್ದಾರೆ ಅಂತ ಅಂದರೆ ವಾಲಿ ಸುಮ್ಮನೆ ಇರ್ತಾನಾ? ಇಲ್ಲ. ಮೊದಲೇ ಕರುಣಾರಸ ಸಹಿತವಾಗಿರುವಂತಹ ವಾಲಿ ತನ್ನ ಕಾಲ್ಬೆರಳನ್ನು ಮೇಲಕ್ಕೆ ಎತ್ತುತ್ತಾನೆ. ಕಾಲ್ಬೆರಳಿಂದಲೇ ಆ ಒಂದು ಪ ಕೈಲಾಸ ಪರ್ವತವನ್ನು ಒತ್ತಿ ಹಿಡಿದಿದ್ದ ಅಲ್ವಾ, ತನ್ನ ಕಾಲ್ಬೆರಳನ್ನು ಮೇಲಕ್ಕೆ ಎತ್ತುತ್ತಾನೆ. ಅಲ್ಲಿ ನರಳಾಡ್ತಾ ಇದ್ನಲ್ವ ರಾವಣ, ಅವನು ಕೂಡ ಕೈಲಾಸ ಪರ್ವತವನ್ನು ಅದಿದ್ದಂಥ ಜಾಗದಲ್ಲೇ ಇಟ್ಬಿಟ್ಟು ಮೇಲಕ್ಕೆ ಬರ್ತಾನೆ. ಈ ಥರ ಶಬ್ದವನ್ನು ಮಾಡಿ ನರಳಾಡ್ತಿರುವಂಥ ಧ್ವನಿ ಮಾಡಿದಂತಹ ಕಾರಣದಿಂದ ದಶಮುಖ ಅಂತ ಹೆಸರಿದ್ದಿದ್ದು ಇವನಿಗೆ ರಾವಣ ಅಂತ ಹೆಸರಾಗುತ್ತೆ. ಇದಾದಮೇಲೆ ಈತ ರಸಾತಳದಿಂದ ಮೇಲಕ್ಕೆ ಬಂದು ವಾಲಿ ಭಟ್ಟಾರಕರನ್ನು ಪೂಜಿಸಿ ಅವ್ರ ಹತ್ರ ಕ್ಷಮೆ ಕೇಳ್ತಾನೆ. ನಂತರ ಅವ್ರ ಪಕ್ಕದಲ್ಲೇ ಇದ್ದಂತಹ ಜಿನೇಶ್ವರ ಮಂದಿರಕ್ಕೆ ಹೋಗಿ ನಾನಾ ರತ್ನಗಳಿಂದ ಪೂಜೆಯನ್ನು ಮಾಡ್ತಾನೆ. ರಾವಣನ ಈ ಜಿನಭಕ್ತಿಯನ್ನು ಮೆಚ್ಕೊಂಡಂತಹ ಫಣೀಂದ್ರ ನಾಗಲೋಕದಿಂದ ಬಂದು ಸಮಸ್ತ ದೇವಾಸುರ ನಾಯಕರಿಗೆ ಜೀವ ವಿಮುಕ್ತಿಯನ್ನೀವ ಶಕ್ತಿಯನ್ನು ಈ ರಾವಣನಿಗೆ ಕೊಟ್ಬಿಟ್ಟು ಹೋಗ್ತಾರೆ. ಅಲ್ಲೇ ಇದ್ದಂಥ ವಾಲಿ ಕೂಡ ಶುಕ್ಲ ಧ್ಯಾನದಲ್ಲಿ ತೊಡಗಿ ಮುಕ್ತಿಶ್ರೀಯನ್ನು ಪಡ್ಕೊತಾರೆ. ನೋಡಿ, ಇದಾದಮೇಲೆ ರಾವಣ ಮತ್ತಷ್ಟು ಪ್ರಬಲ ವ್ಯಕ್ತಿಯಾಗ್ತಾನೆ. ನಂದ್ಯಕ, ಸುಮೇಲ ಮುಂತಾದ ದ್ವೀಪಗಳನ್ನು ಆಳ್ವಿಕೆ ಮಾಡ್ತಿದ್ದಂತಹ ಮಹಾದರ ಮತ್ತು ವಿಜ್ಞಾನಧರನನ್ನು ತನ್ನ ಅಧೀನನನ್ನಾಗಿ ಮಾಡಿಕೊಂಡು ಕುಂಭಕರ್ಣ, ವಿಭೀಷಣ, ಇಂದಗಿಯರು, ಮೇಘವಾಹನ, ಕರ, ಮಾರೀಚ, ಸುಗ್ರೀವ, ಅಂಗದ ಮುಂತಾದ ಮರ್ಕಟಧ್ವಜರೊಡನೆ ನಿಖಿಲ ವಿದ್ಯಾಧರರ ಜೊತೆಗೆ ತನ್ನ ಬೆಳ್ಗೊಡೆ ಬಾವುಟಗಳಿಂದ ಕೂಡಿ ಇಂದ್ರನ ಮೇಲೆ ದಾಳಿಗೆ ಮುಂದಾಗ್ತಾನೆ. ಉತ್ತರಮುಖವಾಗಿ ದಾಳಿ ಮಾಡೋದಕ್ಕೆ ಅಂತ ಹೋಗ್ತಾನೆ. ಯಾರು? ರಾವಣ ತನ್ನ ಪರಾಕ್ರಮವನ್ನು ಮತ್ತಷ್ಟು ವಿಜೃಂಭಿಸೋದಕ್ಕೋಸ್ಕರ ಇಂದ್ರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಬಹಳ ದೂರದ ಪ್ರಯಾಣ ಆಗಿರೋದ್ರಿಂದ ದಾರಿ ಮಧ್ಯದಲ್ಲಿ ರೈವತ ನದಿ ತೀರದಲ್ಲಿ ಇವರು ಬೀಡು ಬಿಡ್ತಾರೆ. ಮರಳಿನ ಮೇಲೆ ರತ್ನ ಮಂಟಪವನ್ನು ನಿರ್ಮಾಣ ಮಾಡಿಬಿಟ್ಟು ಮಣಿಮಯ ಪೀಠದ ಮೇಲೆ ಜಿನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅದನ್ನು ಪೂಜೆ ಮಾಡ್ತಾನೆ ರಾವಣ. ಬಹಳ ಭಕ್ತಿ ಇತ್ತಲ್ವಾ ಜಿನನ ಮೇಲೆ, ಹಾಗಾಗಿ ಅಲ್ಲಿ ಪೂಜೆ ಮಾಡೋದಕ್ಕೆ ತೊಡಗ್ತಾನೆ. ನೋಡಿ, ಇದ್ಕಿದ್ದಂತೆ ನದಿಯಲ್ಲಿ ಪ್ರವಾಹ ಬಂದು ರಾವಣನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇದೇನಿದು, ಏನು ಸೂಚನೆ ಕೊಡದೆ ಪ್ರವಾಹ ಉಕ್ಕಿ ಬರ್ತಾ ಇದೆಯಲ್ಲ ಅಂತ ಅವನೇನು ಮಾಡ್ತಾನೆ, ಆ ಮಣಿಮಯ ಪೀಠದಲ್ಲಿರುವಂತಹ ಜಿನಪ್ರತಿಮೆಯನ್ನು ಎತ್ಕೊಂಡು ಆಕಾಶಕ್ಕೆ ನೆಗಿತಾನೆ. ಈತನಿಗೇನು ಗೊತ್ತಾಗೋದೇ ಇಲ್ಲ, ಯಾಕೆ ಈ ಪ್ರವಾಹ ಬಂತು, ಆ ಕಾಲದಲ್ಲಿ ಪ್ರವಾಹ ಬರೋದಕ್ಕೆ ಏನು ಕಾರಣ?
ಇದನ್ನು ತಿಳ್ಕೊಳ್ಳೇಬೇಕು ಅಂತ ದೂತನೊಬ್ಬನನ್ನು ಕಳಿಸ್ತಾನೆ. ಅವನು ಹೋಗಿ ವಿಷಯವನ್ನು ತಿಳ್ಕೊಂಡು ಬಂದು ಈಗ ರಾವಣನ ಹತ್ರ ಹೇಳ್ತಾನೆ, ಮಹಾಪ್ರಭು, ಮಾಹಿಷ್ಮತಿಪುರದೊಡೆಯನಾಗಿರುವಂತಹ ಸಹಸ್ರಬಾಹು ಎನ್ನುವವನು ಜಂತ್ರಗಳಿಂದ ತೊರೆಯನ್ನು ಕಟ್ಟಿಹಾಕಿ ತನ್ನ ಅಂತಃಪುರ ವನಿತೆಯರ ಜೊತೆಗೆ ನೀರಾಟವಾಡಿದ ಮೇಲೆ ಆ ಕಟ್ಟುಗಳನ್ನು ಬಿಚ್ಚಲು ಈ ಆಕಸ್ಮಿಕ ಪ್ರವಾಹ ಉಂಟಾಯಿತು ಅಂತ ಹೇಳ್ತಾನೆ. ದೂತನ ಈ ಮಾತು ಕೇಳಿ ರಾವಣನಿಗೆ ತುಂಬಾನೇ ಕೋಪ ಬರುತ್ತೆ. ಅವನೇನು ಮಾಡ್ತಾನೆ, ಆ ಸಹಸ್ರಬಾಹುವನ್ನು ಸೆರೆ ಹಿಡಿದು ತನ್ನ ಶಿಬಿರಕ್ಕೆ ತಗೊಂಬಂದು ಕಟ್ಟಾಕ್ತಾನೆ. ನೋಡಿ, ಈ ವಿಷಯ ಸಹಸ್ರಬಾಹುವಿನ ತಂದೆಯಾಗಿರುವಂತಹ ಶತಬಾಹುಗಳೆಂಬ ಜಂಗಚಾರಣರು ಧರ್ಮವಾತ್ಸಲ್ಯದಿಂದ ಆ ರಾವಣ ಇರುವಂಥ ಜಾಗಕ್ಕೆ ಬರ್ತಾರೆ. ಇವರನ್ನ ನೋಡಿ ರಾವಣನಿಗೆ ತುಂಬಾನೇ ಖುಷಿಯಾಗುತ್ತೆ. ಅವರಿಗೆ ನಮಸ್ಕಾರವನ್ನ ಮಾಡಿ ಮಣಿಮಯ ಆಸನದಲ್ಲಿ ಕುಳ್ಳಿರಿಸಿ ಅವರಿಗೆ ಕೈ ಮುಗ್ದು, ನೀವು ಬಂದಿರುವಂಥ ಕಾರಣ ಏನು ಹೇಳಿ ಅಂತ ಕೇಳ್ಕೊತಾನೆ. ಆಗ ಆ ಮುನಿಗಳು ಸಹಸ್ರಬಾಹುವನ್ನ ಈಗಲೇ ಬಿಡುಗಡೆಗೊಳಿಸು ಅಂತ ಕೇಳ್ತಾರೆ. ಅದರಂತೆ ರಾವಣ ಕೂಡ ಅವನನ್ನು ಮುಕ್ತನನ್ನಾಗಿ ಮಾಡ್ತಾನೆ. ಮುಕ್ತನಾಗಿರುವಂಥ ಸಹಸ್ರಬಾಹು ತಂದೆಯ ಪಕ್ಕದಲ್ಲಿ ಬಂದು ಕುತ್ಕೊತಾನೆ. ರಾವಣ ಅವನ ಹತ್ರ ಅತಿ ವಿನಯದಿಂದ ಮಾತನಾಡಿ ಅವನ ರಾಜ್ಯವನ್ನು ವಾಪಸ್ಸು, ಅವನ ಅಧಿಕಾರವನ್ನು ಸಹ ಅವನಿಗೆ ವಾಪಸ್ ಕೊಡ್ತಾನೆ. ಆದರೆ ಅಷ್ಟು ಜನಗಳ ಮುಂದೆ ಇವನಿಗೆ ಅವಮಾನ ಆಯ್ತಲ್ವಾ ಸಹಸ್ರಬಾಹುವಿಗೆ. ತನ್ನ ರಾಜ್ಯಕ್ಕೆ ವಾಪಸ್ ಹೋಗೋದಕ್ಕೆ ಇಷ್ಟಪಡ್ದಲೇ ಅವನ ಮಗನಾಗಿರುವಂತಹ ಸುಬಾಹುವಿಗೆ ರಾಜ್ಯಾಧಿಕಾರವನ್ನು ಕೊಟ್ಟು ಅವನು ಕೂಡ ತಂದೆಯ ಜೊತೆಗೆ ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸಿಗೆ ಹೊರಟೋಗ್ತಾನೆ. ಇನ್ನು ಈ ಕಡೆ ರಾವಣ ಮೊದಲು ಭೂಚರ ರಾಜರನ್ನು ಗೆಲ್ಲಬೇಕು, ನಂತರ ಕೇಚರ ರಾಜರನ್ನು ಗೆಲ್ಲಬೇಕು, ಅವರನ್ನು ಅಧೀನಪಡಿಸ್ಕೊಬೇಕು ಅಂತ ತೀರ್ಮಾನ ಮಾಡಿಬಿಟ್ಟು ವಿಜಯ ಯಾತ್ರೆಯನ್ನು ಮುಂದುವರಿಸ್ತಾನೆ. ತಾನು ಹೋದಂಥ ಕಡೆಗೆಲ್ಲ ಎಲ್ಲ ರಾಜರು ಅವನಿಗೆ ಸೋತು ಕಪ್ಪ ಕಾಣಿಕೆಗಳನ್ನು ಕೊಡ್ತಾ ಇರ್ತಾರೆ. ಅವರಿಗೆಲ್ಲ ಧರ್ಮದ ಪಾಲನೆ ಬಗ್ಗೆ ಹೇಳ್ತಾ ರಾಜಪುರಕ್ಕೆ ಇವಾಗ ಬರ್ತಾನೆ. ಯಾರು? ರಾವಣ. ಈ ರಾಜಪುರದ ರಾಜ ಮರತ್ತು ಅಂತ ಅವನು ಜೀವವಧೆ ಸಹಿತ ಯಜ್ಞಗಳನ್ನು ಮಾಡ್ತಾ ಬೇರಾರಿಗೂ ತಲೆಬಾಗದೆ ನಾನಾ ಬಗೆಯ ಪ್ರಾಣಿ ಹಿಂಸೆಗಳನ್ನು ಮಾಡ್ತಾ ಇದ್ದಾನೆ ಅಂತ ಕೇಳಿ ಯಜ್ಞಶಾಲೆಗೆ ನೇರವಾಗಿ ಬರ್ತಾನೆ. ಯಾಗ ನಿಮಿತ್ತವಾಗಿ ಅಲ್ಲಿ ಬಲಿ ಕೊಡಬೇಕು ಅಂತ ಯೂಪ ಸ್ತಂಭಗಳಿಗೆ ಕಟ್ಟಿದಂಥ ಪಶುಗಳನ್ನೆಲ್ಲ ರಾವಣ ಬಿಡಿಸ್ತಾನೆ. ಕಳಶಗಳನ್ನೊಡೆದು ಯಜ್ಞ ಮಂಟಪಗಳನ್ನು ಕೆಡವಿ ಬಲಿಗಂಬಗಳನ್ನು ಕಡೆದು ಅಲ್ಲಿಂದ ಸಂವರ್ತಕ ಮುಂತಾದ ಋತ್ವಿಜರನ್ನ ಇನ್ನೇನು ಬಡಿದು ಕೊಂದೇ ಬಿಡಬೇಕು ಅನ್ನೋ ಅಷ್ಟರಲ್ಲಿ ಮರತು ಗಾಬರಿಯಿಂದ ಓಡ್ಬಂದು ರಾವಣನ ಕಾಲ್ ಮೇಲೆ ಬಿದ್ದು ಕ್ಷಮೆ ಕೇಳ್ತಾನೆ. ಇನ್ನು ಯಾವತ್ತೂ ನಾನು ಯಜ್ಞಗಳನ್ನು ಮಾಡೋದಿಲ್ಲ, ಅದರಲ್ಲೂ ನಾನು ಪ್ರಾಣಿ ಹಿಂಸೆ ಮಾಡೋದೇ ಇಲ್ಲ ಅಂತ ಆಶ್ವಾಸನೆ ಕೊಡ್ತಾನೆ. ಅವನ ಮಗಳಾಗಿರುವಂತಹ ಕನಕಪ್ರಭೆಯನ್ನು ರಾವಣನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇಲ್ಲಿಂದ ಮುಂದೆ ವಿಜಯ ಯಾತ್ರೆಯನ್ನು ಮುಂದುವರಿಸ್ತಾನೆ. ಎಲ್ಲ ರಾಜರುಗಳನ್ನು ಎದುರಿಸಿ ತನ್ನ ಅಧೀನನಾಗಿ ಮಾಡಿಕೊಂಡು ಕೊನೆಗೆ ಕೈಲಾಸ ಪರ್ವತಕ್ಕೆ ಬಂದು ಸೇರ್ತಾನೆ. ಅಲ್ಲಿ ಆಲ್ರೆಡಿ ಒಂದು ಘಟನೆ ನಡೆದಿತ್ತಲ್ವ ಇವನಿಗೂ ಮತ್ತು ವಾಲಿಗೂ. ಆ ಒಂದು ಘಟನೆಯನ್ನು ನೆನಪಿಸ್ಕೊಂಡು ವಾಲಿದೇವರ ಸಾಮರ್ಥ್ಯವನ್ನು ನೆನಪಿಸ್ಕೊಂಡು ಅವರನ್ನು ಹೊಗಳ್ತಾ ಆ ಪರ್ವತದ ತಪ್ಪಲಿನಲ್ಲೇ ಬೀಡು ಬಿಡ್ತಾನೆ ರಾವಣ. ನೋಡಿ, ಈ ಪರ್ವತದ ಪಕ್ಕದಲ್ಲೇ ದುರ್ಲ್ಯಂಗಪುರ ಅಂತ ಒಂದು ಊರಿರುತ್ತೆ, ಗ್ರಾಮ. ಅಲ್ಲಿ ನಳಕೂಬರ ಅನ್ನೋ ರಾಜ ಆ ಒಂದು ಪಟ್ಟಣವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಇವನು ಯಾರಪ್ಪ ಅಂತ ಅಂದರೆ ಇಂದ್ರನ ಆಯುಧಗಳನ್ನು ರಕ್ಷಣೆ ಮಾಡುವಂತಹ ಅತ್ಯಂತ ಪರಾಕ್ರಮ ವ್ಯಕ್ತಿ. ಇಂಥ ಪರಾಕ್ರಮ ವ್ಯಕ್ತಿಯಾಗಿರುವಂತಹ ನಳಕೂಬರ ಇಂದ್ರನ ಮೇಲೆ ದಾಳಿಗೆ ಬರ್ತಾ ಇದ್ದಾನೆ ರಾವಣ ಅನ್ನೋ ವಿಷಯ ಅವನಿಗೆ ಗೊತ್ತಾಗುತ್ತಲ್ವ. ತಕ್ಷಣ ಏನು ಮಾಡ್ತಾನೆ, ಒಬ್ಬ ದೂತನನ್ನ ಇಂದ್ರಭೂಪತಿಯ ಹತ್ರ ಕಳಿಸ್ತಾನೆ. ಅಂದರೆ ಅವನ ಒಡೆಯಾಗಿರುವಂಥ ಇಂದ್ರಭೂಪತಿಯ ಹತ್ರ ಒಬ್ಬ ದೂತನನ್ನ ನಿಮ್ಮ ಮೇಲೆ ದಾಳಿಗೆ ರಾವಣ ಬರ್ತಾ ಇದ್ದಾನೆ ಅನ್ನೋ ಸುದ್ದಿಯನ್ನು ಹೇಳಿ ಕಳಿಸ್ತಾನೆ. ಈ ವಿಷಯ ಇಂದ್ರನ ಗೊತ್ತಾಗುತ್ತೆ. ಇಂದ್ರ ಆಗ ರಾವಣನು ನಮ್ಮ ಮೇಲೆ ದಾಳಿ ಮಾಡಿ ಏನು ತಾನೇ ಮಾಡಬಲ್ಲ, ಆದ್ದರಿಂದ ಆ ಬಗ್ಗೆ ಯೋಚಿಸದೆ ನೀನು ನಿರ್ವಿಘ್ನವಾಗಿ ಆಯುಧಗಳನ್ನು ರಕ್ಷಣೆ ಮಾಡ್ತಾ ಇರು ಅಂತ ಹೇಳಿ ರಾವಣನ ಬಗ್ಗೆ ತಿರಸ್ಕಾರದ ಮಾತುಗಳನ್ನು ಆಡಿ ಜಿನಪೂಜೆಗೆ ಮಂದರ ಪರ್ವತದ ಕಡೆ ಹೋಗ್ಬಿಡ್ತಾನೆ ಇಂದ್ರ. ಈ ಕಡೆ ಇಂದ್ರನ ಅಪ್ಪಣೆಯಾಗಿದೆ ಅಂತ ಅಂದ್ಕೊಂಡು ನಳಕೂಬರ ಏನು ಮಾಡ್ತಾನೆ, ಅವನ ಊರಿನ ಸುತ್ತ ನಾನಾ ಬಗೆಯ ಯಂತ್ರಗಳನ್ನು ಸ್ಥಾಪನೆ ಮಾಡ್ತಾನೆ. ಆ ಊರಿನ ರಕ್ಷಣೆಗೋಸ್ಕರ ನಾನಾ ಬಗೆಯ ಉಪದ್ರವಗಳನ್ನೆಲ್ಲ ಅಲ್ಲಿ ಸೃಷ್ಟಿ ಮಾಡ್ತಾನೆ. ಇನ್ನು ಈ ಕಡೆ ಇದೇ ನಗರವನ್ನು ಮುತ್ತಿಗೆ ಹಾಕಬೇಕು ಅಂತ ರಾವಣ ಬಂದಿಳಿದ ಅಲ್ವಾ, ಅವನು ಈ ನಗರದ ಸ್ವರೂಪ ಯಾವ ಥರ ಇದೆ ತಿಳ್ಕೊಂಬ ಅಂತ ತನ್ನ ಸೇನಾಧಿಪತಿಯಾಗಿರುವಂಥ ಪ್ರಹಸ್ತನನ್ನು ಕಳಿಸ್ತಾನೆ. ಆತ ಹೋಗಿ ಆ ನಗರವನ್ನು ಸುತ್ತುವರೆದು ಕೂಲಂಕುಷವಾಗಿ ನಗರವನ್ನೆಲ್ಲ ನೋಡಿ ಆ ನಗರದ ರಕ್ಷಣಾ ವಿಧಾನಗಳನ್ನು ತಿಳ್ಕೊಂಡು ಬಂದು ತನ್ನ ರಾಜನಿಗೆ ರಾವಣನಿಗೆ ಈ ಥರ ಹೇಳ್ತಾನೆ, ಅಲ್ಲಿರುವ ಯಂತ್ರಗಳಿಂದ ತಮ್ಮನ್ನು ಕಾಪಾಡಿಕೊಳ್ಳಬೇಕಾದ ಬಗೆಯನ್ನು ಕುರಿತು ಆಲೋಚನೆ ಮಾಡಬೇಕು ಅಂತ ಹೇಳ್ತಾನೆ. ಅಂದರೆ ನಾವು ಆ ನಗರವನ್ನು ಹೋಗಬೇಕು ಅಂತಂದರೆ ಅನೇಕ ಉಪದ್ರವಗಳನ್ನು ಭೇದಿಸಲೇಬೇಕು, ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಸೇನಾಧಿಪತಿ ಹೇಳ್ತಾನೆ. ರಾವಣ ಕೂಡ ಅದೇ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಯಾವ ರೀತಿ ನಾವು ಆ ನಗರದ ಒಳಗಡೆ ಹೋಗ್ಬೋದು, ಆಕ್ರಮಣ ಮಾಡ್ಬೋದು ಅಂತ. ಇತ್ತ ನಳಕೂಬರನ ಕುಲಾಂಗನೆಯಾಗಿರುವಂಥ ಉಪರಂಬೆ ರಾವಣನ ಮೇಲೆ ತುಂಬಾ ಆಸೆ ಪಟ್ಕೊಂಡಿದ್ಲು, ಮೋಹಿತಳಾಗಿದ್ಲು. ಯಾರ ಮೇಲೆ? ರಾವಣನ ಮೇಲೆ. ಅವನು ನಮ್ಮ ನಗರದ ಸಮೀಪವೇ ಬಂದಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿ ಕಾಮ ಕಾತರತೆಯಿಂದ ರಾವಣನನ್ನು ಸೇರಬೇಕು ಅನ್ನೋ ಹೆಬ್ಬಯಕೆಯಿಂದ ಆಕೆಯ ಸ್ನೇಹಿತೆಯಾಗಿರುವಂಥ ಚಿತ್ರಮಾಲೆಯ ಹತ್ರ ತನ್ನ ಮನದ ಇಂಗಿತವನ್ನು ಹೇಳಿ ರಾವಣನಿಗೆ ಹೋಗಿ ಹೇಳು ಅಂತ ಕಳಿಸ್ತಾಳೆ. ಇತ್ತ ಚಿತ್ರಮಾಲೆ ಕಪ್ಪು ಬಟ್ಟೆಯನ್ನು ಧರಿಸಿ ನಡುರಾತ್ರಿಯಲ್ಲಿ ಗಗನ ಮಾರ್ಗದಿಂದ ಬಂದು ರಾವಣ ಇರುವಂಥ ಬಿಡಾರದ ಹತ್ರ ಇಳೀತಾಳೆ. ಈಗ ಚಿತ್ರಮಾಲೆ ರಾವಣನ ಹತ್ರ ಮಾತಾಡ್ತಾಳೆ. ನಮ್ಮ ಅರಸಿಯಾದ ಉಪರಂಬೆಯು ರಂಬೆಗಿಂತಲೂ ಮಿಗಿಲಾದ ಚೆಲುವೆ, ಅವಳೊಡನೆ ಯಾರನ್ನೂ ಹೋಲಿಸಲಾಗದು. ಆಕೆ ನಿಮ್ಮ ಬಗ್ಗೆ ಇರಿಸಿಕೊಂಡಿರುವಂತಹ ಕಟ್ಟೊಲವಿನಿಂದಾಗಿ ಸದಾ ಹಂಬಲಿಸುತ್ತಿದ್ದಾಳೆ. ಚಿತ್ತೋದ್ಭವನ ಅಲರಂಬುಗಳು ನಾಟಿಕೊಂಡು ವೇದನೆಯನ್ನು ಅನುಭವಿಸುತ್ತಿದ್ದಾಳೆ. ಆಕೆಯನ್ನು ಏನೆಂದು ಹೊಗಳಬೇಕು? ರೂಪದಲ್ಲಿ ಸಾಕ್ಷಾತ್ ರತಿ, ವಿದ್ಯೆಯಲ್ಲಿ ಸರಸ್ವತಿ. ತನ್ನ ಒಲವನ್ನು ನಿವೇದಿಸಲು ನನ್ನನ್ನು ಇಲ್ಲಿಗೆ ಕಳಿಸಿದ್ದಾಳೆ. ಅವಳೊಡನೆ ಸೇರಿದರೆ ತಮಗೆ ಸಮಾನರು ಯಾರೂ ಇರಲು ಸಾಧ್ಯವಿಲ್ಲ ಅಂತ ಆ ಚಿತ್ರಮಾಲೆ ರಾವಣನ ಹತ್ರ ಹೇಳ್ತಾಳೆ. ನೋಡಿ, ಒಬ್ಬ ಸ್ತ್ರೀನೇ ನನಗೆ ನೀನು ಬೇಕು ಅಂತ ಹೇಳಿ ಕಳಿಸಿದಾಳೆ ಅಂತ ಅಂದಾಗ ಈಗ ರಾವಣನ ಮನಸ್ಸು ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕ್ಬಿಡುತ್ತೆ. ದುಶ್ಚರಿತದ ಈ ವಿಷಯದ ಬಗ್ಗೆ ತಾನೇನು ತಾನೇ ಮಾಡೋದಕ್ಕಾಗುತ್ತೆ, ಯಾವ ರೀತಿ ನಿರ್ಧಾರ ತಗೊಳ್ಳಿ ಒಂದು ತೋಚದೆ ವಿಭೀಷಣನಿಗೆ ಈ ವಿಷಯವನ್ನು ಹೇಳಿ ಕಳಿಸ್ತಾನೆ, ಅದು ಗುಟ್ಟಾಗಿ. ಅದಕ್ಕೆ ಆ ವಿಭೀಷಣ ಅವಳ ಬಗ್ಗೆ ನಿನಗೂ ಮೋಹ ಇದೆ ಅಂತ ನಟಿಸಿ ಅವಳಿಂದ ದುರ್ಲ್ಯಂಗಪುರದ ಸುತ್ತಲಿನ ವಿದ್ಯಾ ಪ್ರಾಕಾರಗಳನ್ನು ಹೋಗಲಾಡಿಸುವಂಥ ಪ್ರತಿವಿದ್ಯೆಯನ್ನು ಕಲ್ತ್ಕೋ ಅಂತ ಅವನಿಗೆ ಹೇಳ್ತಾನೆ. ಇಲ್ಲಿ ರಾವಣ ಮತ್ತು ವಿಭೀಷಣ ಮಾತಾಡಬೇಕಾದ್ರೆ ಅಲ್ಲಿ ಚಿತ್ರಮಾಲೆ ಇರೋದಿಲ್ಲ, ಇವರಿಬ್ಬರೇ ಗುಟ್ಟಾಗಿ ಮಾತಾಡ್ತಾ ಇರೋದು. ಇವಾಗ ಮತ್ತೆ ರಾವಣ ಚಿತ್ರಮಾಲೆ ಹತ್ರ ಬಂದ್ಬಿಟ್ಟು, ಸರಿ ನಿನ್ನ ಮಾತಿನಂತೆಯೇ ಆಗಲಿ, ಆಕೆಯನ್ನು ತಾಯಿಯೆಂದು ದ್ವಂದ್ವಾರ್ಥದಲ್ಲಿ ಹೇಳಿ ಕಳಿಸ್ತಾನೆ. ನೋಡಿ, ಇಲ್ಲಿ ಎರಡು ಅರ್ಥ ಬರುವಂತ ಮಾತಾಡ್ತಾನೆ ಅವನು. ಆಕೆ ನನ್ನ ತಾಯಿ ಅಂತ ಒಂದರ್ಥ ಆದರೆ ಆಕೆನ ಇಲ್ಲಿ ಕರ್ಕೊಂಬ ಅಂತ ಮತ್ತೊಂದರ್ಥ. ಆಕೆಯನ್ನು ತಾಯಿಯೆಂದು ದ್ವಂದ್ವಾರ್ಥದಲ್ಲಿ ಆ ರಾವಣ ದೂತಿಗೆ ಹೇಳಿ ಕಳಿಸಿದ್ದಾನೆ. ಅವಳು ತುಂಬ ಖುಷಿಯಿಂದಲೇ ಬಹಳ ಬೇಗ ಉಪರಂಬೆ ಹತ್ರ ಹೋಗಿ ಈ ಎಲ್ಲ ವಿಚಾರವನ್ನು ಹೇಳ್ತಾಳೆ. ನಂತರ ರಾವಣ ಹೇಳಿರುವಂತಹ ಸೂಚನೆ ಕೊಟ್ಟಿರುವಂತಹ ಸ್ಥಳಕ್ಕೆ ಉಪರಂಬೆಯನ್ನು ಕರ್ಕೊಂಬರ್ತಾಳೆ. ನೋಡಿ, ಈ ರಾವಣನ ಬಗ್ಗೆ ಅವಳಿಗೆ ಅದೆಂಥ ಮೋಹ ಇತ್ತು ಅಂತ ಅಂದರೆ, ಇವನಿಂದಲೇ ನನ್ನ ಗಂಡನಿಗೆ ವಿಪತ್ತಿದೆ, ಹಾಗೆ ನನ್ನ ಕುಲಕ್ಕೆ ಹಾನಿಯಾಗುತ್ತೆ ಅನ್ನೋದು ಕೂಡ ಲೆಕ್ಕಿಸದೆ ಅವನಿಗೆ ಸಾಲವಿದ್ಯಾ ಭಂಜಿನಿ ಅನ್ನೋ ಪ್ರತಿವಿದ್ಯೆಯನ್ನು ಹೇಳ್ಕೊಟ್ಬಿಡ್ತಾಳೆ. ಇವಳದು ಕಾಮದ ಪ್ರೀತಿಯಾಗಿತ್ತಲ್ವಾ. ನೋಡಿ, ಈ ಕಾಮದ ಪ್ರೀತಿಯಿಂದ ಅವಳ ಕುಲನೇ ನಾಶ ಆಗ್ತಾ ಇದೆ. ಅವಳಿಂದ ವಿದ್ಯೆಯನ್ನು ಕಲ್ತ್ಕೊಂಡಾದ್ಮೇಲೆ ರಾವಣ ಬಹಳ ನಾಜೂಕಾಗಿ ಅವಳನ್ನ ವಾಪಸ್ ಕಳಿಸ್ಕೊಡ್ತಾನೆ. ಮಾರನೇ ದಿನ ಉಪರಂಬೆ ಕಳಿಸ್ಕೊಟ್ಟಿರುವಂತಹ ಸಾಲವಿದ್ಯೆಯನ್ನ ಪ್ರತಿವಿದ್ಯೆಯಿಂದ ಕೆಡಿಸಿ ದುರ್ಲ್ಯಂಗಪುರದ ಮೇಲೆ ದಾಳಿಯನ್ನ ಮಾಡ್ತಾನೆ. ಅಲ್ಲಿ ಘನಘೋರವಾಗಿರುವಂಥ ಯುದ್ಧ ನಡೆಯುತ್ತೆ. ಮದಕರಿಯನ್ನ ಸಿಂಹವು ಹಿಡಿಯುವಂಥ ರೀತಿಯಲ್ಲಿ ವಿಭೀಷಣ ನಳಕೂಬರನನ್ನ ಸೆರೆಗೈತಾನೆ. ಅತ್ತ ರಾವಣ ಅಲ್ಲಿ ಆಯುಧಾಗಾರಕ್ಕೆ ಮುತ್ತಿಗೆಯನ್ನು ಹಾಕ್ತಾನೆ. ನೋಡಿ, ಇವನಿಗೆ ಪುರಾತನದ ಪುಣ್ಯ ಫಲ ಅನ್ನೋ ರೀತಿಯಲ್ಲಿ ಶತ್ರುರಾಜನಿಗೆ ಪ್ರಳಯ ಕಾಲದಂತಿರುವಂತಹ ಚಕ್ರರತ್ನ ಸುದರ್ಶನ ಚಕ್ರ ಅಲ್ಲಿ ಹುಟ್ಟುತ್ತೆ. ರಾವಣನಿಗೆ ತುಂಬಾನೇ ಖುಷಿಯಾಗುತ್ತೆ. ಅತ್ಯಂತ ಉತ್ಸಾಹದಿಂದ ಆ ಚಕ್ರ ಪೂಜೆಯನ್ನು ಮಾಡಿ ರಹಸ್ಯವಾಗಿ ಉಪರಂಬೆಯನ್ನು ಅಲ್ಲಿಗೆ ಕರೆಸಿ ಅವಳ ಹತ್ರ ಮಾತಾಡ್ತಾನೆ. ನೋಡು, ನೀನು ವಿಶುದ್ಧ ಕುಲದ ಕುಶಧ್ವಜ ಹಾಗೂ ಮಧುಕಾಂತೆಯರ ಮಗಳು. ನಿನ್ನ ಕುಲಾಚಾರದಂತೆ ಶೀಲ ಪರಿಪಾಲನೆ ಮಾಡುವುದು ನಿನ್ನ ಕರ್ತವ್ಯ. ಅಲ್ಲದೆ ನನಗೆ ವಿದ್ಯೋಪದೇಶವನ್ನು ಮಾಡಿದ್ದರಿಂದ ನೀನು ಗುರು ಸಮಾನಳು. ಮತ್ತೇನನ್ನು ಆಲೋಚಿಸದೆ ನಳಕೂಬರನ ಜೊತೆಗೆ ಸುಖವಾಗಿ ಸಂಸಾರವನ್ನು ಮಾಡಿಕೊಂಡಿರು ಅಂತ ಪ್ರೀತಿಯಿಂದ ರಾವಣ ಹೇಳ್ತಾನೆ. ಇದರಿಂದ ಅವಳ ಮನಸ್ಸು ಕೂಡ ಬದಲಾಗುತ್ತೆ. ಯಾರ ಮನಸ್ಸು? ಉಪರಂಬೆಯ ಮನಸ್ಸು. ಇದಾದ್ಮೇಲೆ ಸೆರೆ ಹಿಡಿದಿರುವಂಥ ನಳಕೂಬರನನ್ನ ಕರೆಸ್ಬಿಟ್ಟು ರಾವಣನ ಹಿರಿಯ ಮಗ ಇದ್ನಲ್ವಾ, ಅವನಿಗಿಂತಲೂ ಹೆಚ್ಚಿನದಾದಂಥ ವಾತ್ಸಲ್ಯವನ್ನು ಇವನ ಮೇಲೆ ತೋರಿಸಿ ಅವನ ಭಯವನ್ನು ನಿವಾರಣೆ ಮಾಡಿ ಅವನಿಗೆ ಅಧೀನ ರಾಜ ಪದವಿಯನ್ನು ಕೊಟ್ಬಿಟ್ಟು ನಂತರ ಅವನ ಜೊತೆಯಲ್ಲಿನೇ ಇಂದ್ರನ ಮೇಲೆ ದಾಳಿ ಮಾಡೋದಕ್ಕೆ ಅಂತ ರಜತಗಿರಿಯ ತಪ್ಪಲಿಗೆ ಹೋಗ್ತಾರೆ. ಇಂದ್ರನ ಆಯುಧಾಗಾರವನ್ನು ನೋಡ್ಕೊತಿದ್ದಂತಹ ನಳಕೂಬರನ ಜೊತೆಯಲ್ಲಿನೇ ಇಂದ್ರನ ಮೇಲೆ ಯುದ್ಧ ಮಾಡೋದಕ್ಕೆ ಅವನನ್ನೇ ಕರ್ಕೊಂಡು ಹೋಗ್ತಿದ್ದಾನೆ ಇಲ್ಲಿ ರಾವಣ. ಈ ವಿಷಯ ಇಂದ್ರನು ಗೊತ್ತಾಗುತ್ತೆ. ಅವನು ಕೂಡ ಅತ್ಯಂತ ಕೋಪದಿಂದ ರಾವಣನ ವಿರುದ್ಧ ಯುದ್ಧ ಮಾಡೋದಕ್ಕೆ ಅಂತ ಸನ್ನದ್ಧನಾಗ್ತಾನೆ. ಇಂದ್ರ ರಾವಣರ ಯುದ್ಧ ಎಷ್ಟು ಭೀಕರವಾಗಿ ನಡೆಯುತ್ತೆ ಅಂತಂದರೆ ಆಗಸವೆಲ್ಲ ಬಾಣಗಳಿಂದ ತುಂಬ ಹೋಗ್ಬಿಟ್ಟಿರುತ್ತೆ. ಯಾರೋ ಯಕಶ್ಚಿತ ತಿಳ್ಕೊಂಡಿರುವಂತಹ ರಾವಣನ ಬಗ್ಗೆ ಇವನು ಇಷ್ಟೊಂದು ಪರಾಕ್ರಮಿ ಅಂತ ಗೊತ್ತಿರಲಿಲ್ಲ ಇಂದ್ರನಿಗೆ. ಒಂದು ಸಣ್ಣ ಬಾಣ ಇವನನ್ನು ಏನೂ ಮಾಡೋದಿಲ್ಲ ಅಂತ ಇಂದ್ರನಿಗೆ ಗೊತ್ತಾದ್ಮೇಲೆ ಕತ್ತಲೆಯ ಬಾಣವನ್ನ ಬಿಡ್ತಾನೆ. ಯಾರು? ಇಂದ್ರ. ಇವನ್ ಕತ್ಲೆ ಬಾಣ ಬಿಟ್ಟರೆ ರಾವಣ ಏನು ಸುಮ್ಮನೆ ಇರ್ತಾನ? ಅವನು ಬೆಳಕಿನ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಇಂದ್ರ ನಾನಾ ಬಗೆಯ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡಿದ್ರೂ ಕೂಡ ಅವೆಲ್ಲವನ್ನ ದಶಕಂಠ ರಾವಣ ಪ್ರತಿಶರಗಳಿಂದ ನಾಶ ಮಾಡ್ತಾ ಇದ್ದ. ಈ ಇಂದ್ರನ ಮೇಲೆ ರಾವಣನಿಗೆ ಅದೆಷ್ಟು ಕೋಪ ಇತ್ತು ಅಂದರೆ ಯಾವ ದೇವರೇ ಬಂದರೂ ಕೂಡ ಇವನನ್ನು ಕಾಪಾಡೋದಕ್ಕೆ ಸಾಧ್ಯನೇ ಇಲ್ಲ, ಈತನನ್ನು ಸಾವಿನ ಮನೆಗೆ ಕಳಿಸೇ ಕಳಿಸ್ತೀನಿ ಅಂತ ತುಂಬ ಕೋಪಿಷ್ಠನಾಗಿ ರಾವಣ ಮಾತಾಡ್ತಾನೆ. ಯಾಕಂದರೆ ಈ ಶ್ರೀಮಾಲಿಯ ಸತ್ತ ಬೇಸರ ಅವನಲ್ಲಿ ಇರ್ತಲ್ವ, ಇವ್ರ ತಾತ ಸತ್ತಿರೋಂಥದ್ದು ಮತ್ತು ಇವ್ರ ವಂಶ ಎಲ್ಲ ಇವನಿಂದನೇ ನಾಶ ಆಯಿತು ಅಂತ ರಾವಣನಿಗೆ ಗೊತ್ತಿರುತ್ತಲ್ವ, ಹಾಗಾಗಿ ಅಷ್ಟೊಂದು ಕೋಪ ಮಾಡ್ಕೊಂಡಿರ್ತಾನೆ.
ಇವಾಗ ಇಬ್ಬರು ಎದುರು ಬದುರಾಗಿದ್ದಾರಲ್ವ, ದ್ರೋಹಿ ಇವಾಗ ಸಿಗ್ದ ನನಗೆ ಅಂತಂದ್ಬಿಟ್ಟು ರಾವಣ ಅವನ ಮೇಲೆ ಬಾಣ ಪ್ರಯೋಗವನ್ನು ಮಾಡ್ತಾನೆ. ಆನೆ ಮೇಲೆ ಕೂತಿದ್ದ ಅಲ್ವಾ ಇಂದ್ರ, ಅವನು ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ರಾವಣ ಕೂಡ ಆನೆ ಮೇಲೆ ಕೂತಿದ್ದ, ಆದರೆ ಫಸ್ಟ್ ಬೀಳೋದು ಯಾರು? ಇಂದ್ರ ಬಿದ್ದೋಗ್ಬಿಡ್ತಾನೆ. ಬಿದ್ದುಬಿಟ್ಟು ಇವನಿಗೆ ಶರಣಾಗತಿ ಆಗ್ತಾನೆ. ಯಾರಿಗೆ? ರಾವಣನಿಗೆ. ಆದರೆ ಇಲ್ಲಿ ರಾವಣ ಅವನನ್ನು ಕೊಲ್ಲೋದಿಲ್ಲ, ನಿನ್ನನ್ನು ನಾನು ಕೊಲ್ಲೋದಿಲ್ಲ, ಹೆದರ್ಕೊಂಬೇಡ ಅಂತ ಹೇಳಿ ಶರಣಾಗತನಾಗಿರುವಂತಹ ಇಂದ್ರನನ್ನು ತನ್ನ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾನೆ. ನೋಡಿ, ಇದೇ ಸಮಯಕ್ಕೆ ಇಂದ್ರನ ಮಗನಾಗಿರುವಂಥ ಜಯಂತನನ್ನು ಇಂದ್ರಜಿತು ಸೆರೆ ಹಿಡ್ಕೊಂಡು ಕರ್ಕೊಂಡ್ಬರ್ತಾನೆ. ಈಗ ರಾವಣ ಇವರಿಬ್ಬರಿಗೂ ಅಭಯ ಹಸ್ತವನ್ನು ನೀಡಿ ಮಹಾವೈಭವದಿಂದ ಲಂಕೆಯನ್ನು ಹೋಗ್ತಾನೆ. ಅಲ್ಲಿ ತನ್ನ ರಾಜ್ಯಭಾರವನ್ನು ಶುರು ಮಾಡಿ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಹಾಗಿದ್ರೆ ಇಂದ್ರನನ್ನು ಮುಕ್ತಗೊಳಿಸೋದ್ನ ಅಂತ ಅಂದರೆ ಇಲ್ಲ, ಅವನನ್ನು ಕೊಲ್ಲೋದಿಲ್ಲ, ಬಟ್ ಸೆರೆಯಲ್ಲಿ ಇಟ್ಟಿರ್ತಾನೆ. ನೋಡಿ, ಈ ವಿಷಯ ಅವನ ತಂದೆ ಆಗಿರುವಂಥ ಸಹಸ್ರಾರನಿಗೆ ಗೊತ್ತಾಗುತ್ತೆ. ಅವ್ರು ತಪಸ್ಸಿಗೆ ಹೋಗಿದ್ರಲ್ವ, ಮಗನಿಗೆ ರಾಜ್ಯವನ್ನು ಬಿಟ್ಕೊಟ್ಟು, ಅವ್ರಿಗೆ ಗೊತ್ತಾಗುತ್ತೆ ಆ ಮುನಿಗಳಿಗೆ. ಅವರು ಇವಾಗ ರಾವಣನ ಹತ್ರ ಬರ್ತಾರೆ. ರಾವಣ ಬಂದಿರೋಂಥ ಈ ಮುನಿಗಳಿಗೆ ಉಚಿತ ರೀತಿಯಲ್ಲಿ ಮರ್ಯಾದೆಗಳನ್ನು ಕೊಟ್ಟು ಬಹಳ ಭಯಭಕ್ತಿಯಿಂದ ಅವ್ರಿಗೆ ಒಂದು ಒಳ್ಳೆಯ ಆಸನದಲ್ಲಿ ಕುಳ್ಳಿರಿಸಿ ಬಂದಿರೋಂಥ ಕಾರಣ ಏನು ಹೇಳಿ ಅಂತ ಕೇಳ್ತಾನೆ. ಆಗ ಇಂದ್ರನನ್ನು ಗೆದ್ದಿರೋಂತಹ ನೀನು ನಿನ್ನ ಭುಜಬಲವನ್ನು ತೋರಿಸಿದ್ದೀಯೇ, ಈಗ ಅವನನ್ನು ಸೆರೆಯಿಂದ ಬಿಡಿಸಿ ನಿನ್ನ ದೊಡ್ಡಸ್ತಿಕೆಯನ್ನು ಕೂಡ ತೋರಿಸು ಅಂತ ಹೇಳ್ತಾರೆ. ಜಿನಾಗಮದ ಬಗ್ಗೆ ರಾವಣನಿಗೂ ಕೂಡ ಭಕ್ತಿ ಇತ್ತಲ್ವಾ, ಹಾಗಾಗಿ ಇದು ನನ್ನ ಮಹಾಪ್ರಸಾದ ಅಂತ ಒಪ್ಕೊಂಡು ರಾವಣ ಈಗ ಇಂದ್ರನನ್ನ ಮುಕ್ತಗೊಳಿಸಿ ಯಾವುದೇ ರೀತಿಯಾದಂಥ ಮನಸ್ತಾಪ ಇಲ್ದಲೆ ನಿನ್ನ ರಾಜ್ಯದಲ್ಲಿ ಸುಖವಾಗಿರು ಅಂತ ಹೇಳ್ತಾನೆ. ನೋಡಿ, ಈಗ ಇಂದ್ರ ಮುಕ್ತನಾಗಿ ಬರ್ತಾ ಇದ್ದಾನಲ್ವಾ, ಇವನು ಬಂದಿರೋನು ಏನು ಮಾಡ್ತಾನೆ, ರಾವಣನ ಮೇಲೆ ಯಾವುದೇ ಬೇಸರವನ್ನು ಪಟ್ಕೊಳ್ದೆ ತನ್ನ ಹಿರಿಯ ಮಗನಾಗಿರುವಂಥ ಇಂದುವಿಗೆ ಪಟ್ಟವನ್ನು ಕಟ್ಟಿ ಮತ್ತೊಬ್ಬ ಮಗನಾಗಿರುವಂತಹ ಜಯಂತ ಮತ್ತೆ ಲೋಕಪಾಲರ ಜೊತೆಗೆ ದೀಕ್ಷೆ ತಗೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಹೀಗೆ ಇಂದ್ರನನ್ನ ಗೆದ್ದಿರುವಂಥ ದಶಾನನ ರಾವಣನ ಮೇಲೆ ದಾಳಿಗೈಬೇಕು ಅಂತ ಸಮಸ್ತ ಸಾಮಂತರನ್ನ ಬರೆಸಿ ಹನುಮನ ದ್ವೀಪಕ್ಕೆ ದೂತರನ್ನ ಕಳಿಸ್ತಾನೆ. ಅವ್ರು ಬಂದು ಪ್ರತಿಸೂರ್ಯ ಮತ್ತೆ ಪವನಂಜಯರನ್ನ ಕಂಡು ತಾನು ಬಂದ ಉದ್ದೇಶವನ್ನು ಹೇಳ್ತಾರೆ. ಆಗ ಪವನಂಜಯ ಮತ್ತೆ ಆಂಜನೇಯನನ್ನ ಬರ್ಮಾಡ್ಕೊಂಡು ವರುಣನು ತನ್ನ ಅಧೀನನಾಗಲು ಒಪ್ಪುವುದಿಲ್ಲ ಎಂಬ ಅನುಮಾನದಿಂದ ರಾವಣನು ನಮಗೆ ಹೇಳಿ ಕಳಿಸಿದ್ದಾನೆ, ತಡ ಮಾಡೋದು ಬೇಡ, ನೀನು ರಾಜ್ಯದ ರಕ್ಷಣೆ ಹೊಣೆಯನ್ನು ಹೊರಬೇಕು ಅಂತ ಹೇಳ್ತಾನೆ. ಮಾರುತಿ ಈಗ ಕೈಗಳನ್ನು ಮುಗಿದು ಅವರ ಆಜ್ಞೆಯನ್ನು ಅಂಗೀಕರಿಸ್ತಾನೆ. ತಂದೆಯ ಅಣತಿಯಂತೆ ವಿಮಾನಾರೂಢನಾಗಿ ಅಸಂಖ್ಯಾತ ಬಲ ಸಮೇತ ಹೊರಟು ಸಮುದ್ರ ಮಧ್ಯದ ದ್ವೀಪಗಳನ್ನು ನಗರಗಳನ್ನು ನೋಡ್ಕೊಂಡು ಬರಬೇಕಾದ್ರೆ ಗಗನಮಂಡದಲ್ಲೇ ಇದ್ದಂತಹ ರಾವಣ ಹನುಮನಿಗೆ ಎದುರಾಗ್ತಾನೆ. ಹನುಮ ಅವನಿಗೆ ನಮಸ್ಕಾರವನ್ನು ಮಾಡ್ತಾನೆ. ರಾವಣನಿಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ಶತ್ರುಗಳನ್ನು ಗೆಲ್ಲೋದು ಮತ್ತಷ್ಟು ಸುಲಭ ಆಯಿತು ಅಂತ ತುಂಬಾ ಖುಷಿ ಪಡ್ತಾನೆ ರಾವಣ. ಈಗ ರಾವಣ ಹನುಮ ಅಸಂಖ್ಯಾತ ಬಲದ ಜೊತೆಗೆ ರಾವಣ ಏನು ಮಾಡ್ತಾನೆ, ಪಾತಾಳ ಪುಂಡರೀಕಪುರವನ್ನು ಆಕ್ರಮಣ ಮಾಡ್ತಾನೆ. ಅಲ್ಲಿ ಯಾರಿದ್ರು ಅಂದರೆ ವರುಣ ಇದ್ದಿದ್ದಲ್ವಾ. ವರುಣ ಏನು ಮಾಡ್ತಾನೆ, ಇರೋದು ಇಲ್ಲಿ ಒಬ್ಬ ಯಮ ಅಲ್ಲ, ನೂರು ಮಂದಿ ಅನ್ನುವಂಥ ರೀತಿಯಲ್ಲಿ ನೂರು ಮಂದಿ ಮಕ್ಕಳ ಜೊತೆಗೆ ಕದನಕ್ಕೆ ನಿಂತ್ಕೊತಾನೆ. ಯಾರು? ವರುಣ. ಈ ವರುಣನ ಮಕ್ಕಳ ಪರಾಕ್ರಮದ ಮುಂದೆ ರಾವಣನ ಚತುರಂಗ ಬಲ ಸೋಲನ್ನು ಅನುಭವಿಸುತ್ತೆ. ಆದರೆ ಇವನಿಗೂ ಹಿಂದೆ ಹನುಮ ಬರ್ತಾ ಇದ್ದ ಅಲ್ವಾ ಸೈನ್ಯ ಸಮೇತವಾಗಿ, ಅವನೇನು ಮಾಡ್ತಾನೆ, ಇವರನ್ನ ಸುತ್ತಿವರೆದು ಆ ಮಹಾಸೇನೆಯನ್ನು ನುಚ್ಚು ನೂರು ಮಾಡಿ ವರುಣನ ನೂರು ಮಂದಿ ಮಕ್ಕಳನ್ನು ಕಟ್ಟು ಹಾಕ್ಬಿಡ್ತಾನೆ.
ನೋಡಿ, ಮಕ್ಕಳನ್ನ ಕಟ್ಟಾಕಿದ್ರೆ ತಂದೆ ಸುಮ್ಮನೆ ಇರ್ತಾನಾ? ಇಲ್ಲ, ವರುಣನಿಗೆ ತುಂಬಾ ಕೋಪ ಬರುತ್ತೆ. ಅತ್ಯಂತ ಕುಪಿತನಾಗಿರುವಂಥ ವರುಣ ನಾನಾ ವಿದ್ಯೆಗಳ ಬಲದಿಂದ ಹೋರಾಡೋದಕ್ಕೆ ಮುಂದಾಗ್ತಾನೆ. ಆದರೆ ಕೊನೆಗೆ ರಾವಣ ಅವನನ್ನು ಸೋಲೋ ಹಂಗೆ ಮಾಡಿ ಕುಂಭಕರ್ಣನ ವಶದಲ್ಲಿ ಬಿಡ್ತಾನೆ. ಯುದ್ಧ ಗೆದ್ದಿದ್ದು ರಾವಣನೇ ಅಲ್ವಾ? ಇವಾಗ ರಾಜಸಭೆಯನ್ನು ಸೇರಿಸಿ ಅಲ್ಲಿಗೆ ವರುಣನನ್ನು ಕರೆಸ್ಕೊತಾನೆ. ವರುಣನನ್ನು ರಾವಣ ಮನ್ನಿಸಿ ಕಲಿಯಾದವನು ಯುದ್ಧದಲ್ಲಿ ಸೋಲು ಸಾವುಗಳನ್ನು ಪಡೆಯುವುದು ಸಹಜವಾದ್ದರಿಂದ ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳದೆ ಮೊದಲಿನ ಥರನೇ ನನ್ನ ರಾಜ್ಯದಲ್ಲಿ ಇರು ಅಂತ ಅವನಿಗೆ ಒಪ್ಪಿಸ್ತಾನೆ. ಅವನ ಕೈಗಳನ್ನು ಹಿಡ್ಕೊಂಡು ಪ್ರೀತಿಯಿಂದ ಅವನ ಹತ್ರ ಕರ್ಕೊಂಬಂದು ಕುಂಡಿಸ್ಕೊತಾನೆ. ಇದಾದಮೇಲೆ ವರುಣ ಮತ್ತು ಹನುಮ ಅತ್ಯಂತ ಪರಾಕ್ರಮಿಗಳು, ಅಸೀಮವಾದಂತಹ ಬಲವುಳ್ಳವರು ಅಂತ ಅವರನ್ನ ಆ ತುಂಬಿದ ಸಭೆಯಲ್ಲಿ ಹೊಗಳುತ್ತಾನೆ. ಯಾರು? ರಾವಣ. ತನ್ನ ಮಗಳಾಗಿರುವಂಥ ಸತ್ಯವತಿಯನ್ನು ರಾವಣನಿಗೆ ಕೊಟ್ಟು ಮಹಾವೈಭವದಿಂದ ಮದುವೆಯನ್ನು ಮಾಡ್ತಾನೆ ವರುಣ. ವರುಣ ಆ ಕಡೆ ಹೋದ ಅಲ್ವಾ? ಈ ಕಡೆ ರಾವಣ ಲಂಕೆಗೆ ವಾಪಸ್ ಬಂದು ಚಂದ್ರನಖಿಯ ಮಗಳಾಗಿರುವಂತಹ ಅನಂಗ ಪುಷ್ಪೆಯನ್ನು ಹನುಮನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ಬರೀ ಇಷ್ಟೇ ಅಲ್ಲ, ಕರ್ಣಕುಂಡಲಪುರದ ಆಧಿಪತ್ಯವನ್ನು ಕೂಡ ಹನುಮನಿಗೆ ಕೊಟ್ಟು ರಾಜ್ಯಾಭಿಷೇಕವನ್ನು ಮಾಡ್ತಾರೆ ರಾವಣ. ಹನುಮ ಅಲ್ಲಿಗೆ ಹೋಗಿ ಸಹಸ್ರ ಮಂದಿ ಇದ್ದ ಅಂತಃಪುರಕ್ಕೆ ವಲ್ಲಭನಾಗಿ ಸುಗ್ರೀವ ಸುತಾರೆಯರ ಮಗಳಾದಂತಹ ಪದ್ಮರಾಗೆಯನ್ನು ಕೂಡ ಮದುವೆ ಮಾಡಿಕೊಂಡು ಸುಖವಾಗಿ ಕಾಲವನ್ನು ಕಳೀತಾನೆ. ಭರತ ತ್ರಿಖಂಡವನ್ನು ದಶಶಿರನ್ನು ಆಳಲು ತೊಡಗಿದ ಮೇಲೆ ಅವನಿಗೆ ಚಕ್ರರತ್ನ ಖಡ್ಗರತ್ನಗಳು ದೊರೆತವು. ಅಖಿಲ ವಿದ್ಯಾಧರ ವಲ್ಲಭರು ಅವನಿಗೆ ಅನತರಾದರು. ಕೋಪ ಬಂದರೆ ಯಾರನ್ನಾದರೂ ಕೊಲ್ಲಬಲ್ಲಂತಹ ರಾವಣನೊಂದಿಗೆ ಕದನಕ್ಕೆ ಯಾರೂ ಇಳಿಯುವುದಿಲ್ಲ. ಅವನ ತ್ರಿಗಜದ್ಭೂಷಣ ಗಜವನ್ನು ಮಣಿಸಲು ಸಾಕ್ಷಾತ್ ಇಂದ್ರನಿಗೂ ಅಸಾಧ್ಯವಾಗುವುದು. ಅವನ ಚಕ್ರರತ್ನಕ್ಕೆ ಎದುರಾಗಬಲ್ಲವರು ಭೂಮಂಡಲದಲ್ಲಿಯೇ ಯಾರೂ ಇಲ್ಲ. ಅಚನ ಚಂದ್ರಹಾಸವೆಂಬ ಕತ್ತಿಗೆ ಎದುರಾಗಿ ನಿಂತು ಹೋರಾಡಬಲ್ಲವನಾದರೂ ಇರಲಾರರು. ರಾವಣನ ಖಡ್ಗವು ಅವನಿಗೆ ಅವಿಧೇಯರಾದ ಎಲ್ಲರನ್ನ ಕತ್ತರಿಸಿ ಪಿಶಾಚಿಗಳ ಬಾಯಿಗೆ ತುರುಕುವುದೆಂದರಿತು ಎಲ್ಲ ಕ್ಷತ್ರಿಯ ರಾಜರು ಕೇಚರರು ಯುದ್ಧ ವಿಮುಖರಾಗಿ ಅವನ ಆಜ್ಞಾನುವರ್ತಿಗಳಾದರು. ಅವನ ಬಳಿ ಇದ್ದುದೆಲ್ಲ ದಿವ್ಯಾಸ್ತ್ರಗಳೇ. ಭೀಷಣ ಬಲರು ಅಸಹೃದ್ಬಲ ಶೋಷಣರೂ ಆದ ಕುಂಭಕರ್ಣ ವಿಭೀಷಣರು ಅವನ ಒಡಹುಟ್ಟಿದವರು. ಸುರಾಸುರ ವಿಯಚ್ಚರ ಸೇನೆಗಳಲ್ಲಿ ಯಾವುದಕ್ಕೂ ಬಾಗದ ಇಂದಗಿ ಮೇಘವಾಹನರು ಅವನ ಮಕ್ಕಳು. ಇನ್ನು ಅವನ ಕೇಚರ ಸೈನ್ಯದ ಹವಣನ್ನು ಏನೆಂದು ವರ್ಣಿಸಬೇಕು? ನಿರಾಯುಧವಾಗಿದ್ದರೂ ಅವನನ್ನು ಮಣಿಸುವುದು ಅಸಾಧ್ಯ. ಹೀಗೆ ಬಲ, ಭುಜಬಲ, ವಿದ್ಯಾಬಲ, ಮನೋಬಲಗಳ ಬಲ್ಪಿನಿಂದ ಅಮರೇಂದ್ರನಿಗೂ ಅಸಾಧ್ಯವೆನಿಸಿದ ರಾವಣನು ಜಗದ್ವಿದ್ರಾವಣನೆನಿಸಿದ್ದಾನೆ. ನೋಡಿ, ಈ ಥರ ರಾವಣನ ಚರಿತ್ರೆಯನ್ನು ಸುಗ್ರೀವ ಶ್ರೀರಾಮನಿಗೆ ಹೇಳ್ತಾ ಇದ್ದಾನೆ. ಇದನ್ನು ಕೇಳಿಸ್ಕೊಂಡಂಥ ಲಕ್ಷ್ಮಣ ಕೋಪದಿಂದ ಹಾಗೆ ಮುಗುಳ್ನಗೆಯಿಂದ, ಅಲ್ಲ ಅಂಥ ಪರಾಕ್ರಮಿ ರಾವಣ ಅಂತ ಹೇಳ್ತಾ ಇದ್ದೀರಲ್ಲ, ಅವನು ನಮ್ಮನ್ನು ಎದುರಿಸಲು ಆಗದೆ ಹೆದರಿ ಅತ್ತಿಗೆಯನ್ನ ಕದ್ದೊಯ್ದಿದ್ದಾನಲ್ಲವೇ, ಅವನೆಂತಹ ಪರಾಕ್ರಮಿ? ಹಾಂ, ಅವನೆಂತಹ ಪರಾಕ್ರಮಿ ಎಂಬುದನ್ನು ಇದೇ ಸಾರಿ ಹೇಳುತ್ತಿದೆ. ಅಂತಹ ಭಯಭೀತ ರಾವಣ ಇಕ್ಷ್ವಾಕು ವಂಶಜರನ್ನು ಗೆಲ್ಲಬಲ್ಲನೆ?
ಯುದ್ಧದಲ್ಲಿ ರಾಮರಾವಣರ ನಡುವಣ ಮೇಲ್ಬು ಬಲ್ಪುಗಳ ವ್ಯತ್ಯಾಸವು ತಿಳಿಯುತ್ತದೆ. ನಾಳೆಯೇ ಅವನ ಮೇಲೆ ಯುದ್ಧಕ್ಕೆ ಹೊರಡೋಣ. ಆನೆಗಳನ್ನು ಗೆದ್ದಿದ್ದಾಕ್ಷಣ ಸಿಂಹವು ಶರಭವನ್ನು ಗೆಲ್ಲಬಲ್ಲದೆ ಅಂತ ಬಹಳ ದಿಟ್ಟತನದಲ್ಲಿ ಲಕ್ಷ್ಮಣ ಮಾತಾಡ್ತಾನೆ. ಇಲ್ಲಿಗೆ ಹತ್ತನೇ ಅಧ್ಯಾಯ ಆಗಿರುವಂತಹ ರಾವಣನ ವಂಶ ವಿವರ ಮುಗಿಯುತ್ತೆ. ಮುಂದೆ ಹನ್ನೊಂದನೇ ಅಧ್ಯಾಯ ಆಗಿರುವಂತಹ ಲಂಕಾದಹನ ಕಥಾಭಾಗವನ್ನು ತಿಳ್ಕೊಳ್ಳೋಣ.